ನಮಸ್ತೆ ಮ್ಯಾಮ್, ನನ್ನ ಹೆಸರು ಸವಿತಾ ಬಿ ಎಸ್ ಅಂತ. ಇಷ್ಟೊತ್ತನ ನೀವು ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹಾಗೂ ನಿಮ್ಮ ಶೈಕ್ಷಣಿಕ ವಿದ್ಯಾರ್ಹತೆ ಇದ್ರ ಬಗ್ಗೆ ಹೇಳ್ಕೊಂಡ್ರಿ. ಅದರಲ್ಲಿ ಮಿಗಿಲಾಗಿ ನಮಗೂ ಇನ್ನೂ ಒಂದು ಕುತೂಹಲ ಏನಂತಂದ್ರೆ ನಿಮ್ಮ ವೃತ್ತಿ ಜೀವನದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿ. ಅಂದ್ರೆ ಈಗ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ ಅದರಲ್ಲಿ.
ಹ್ಮ್
ಆದ್ರೆ ಈಗಿನ ಕಾಲಮಾನದೊಳಗೆ ನೋಡೋದಾತಂದ್ರೆ ಸ್ತ್ರೀಯು ಆ ಒಂದು ತಲುಪದೇ ಇರ್ತಕ್ಕಂತ ಒಂದು ಕ್ಷೇತ್ರಗಳೇ ಇಲ್ಲ ಅನ್ಬೋದು. ಅಂಥದ್ರಲ್ಲಿ ನೀವು ಅಧ್ಯಾಪಕಿ ವೃತ್ತಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಿ. ಆ, ಈ ಅಧ್ಯಾಪಕಿ ವೃತ್ತಿಯನ್ನ ನೀವು ಓದಲೇಬೇಕು ಅಂತ ಓದಿದ್ರ ಅಥವಾ ಬೇರೆ ಯಾವ್ದಾದ್ರು ಜಾಬ್ ಮಾಡ್ಬೇಕು ಅಥವಾ ನೌಕರಿ ಮಾಡ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಇತ್ತ? ಈ ಅಧ್ಯಾಪಕ ವೃತ್ತಿ ನಿಮ್ಮ ಎಷ್ಟು ನಿಮ್ಮ ಜೀವನದಲ್ಲಿ ಖುಷಿಯನ್ನ ತಂದು ಕೊಟ್ಟಿದೆ ಅನ್ನೋದನ್ನ ನೀವು ಈ ವಿಚಾರಗಳ ಆಧಾರದ ಮೇಲೆ ನಿಮ್ಮ ವೃತ್ತಿ ಜೀವನದ ಬಗ್ಗೆ ನಮ್ಗೆ ತಿಳಿಸ್ಕೊಡ್ಬೇಕು.
ಹಾ ಬಹಳ ಉತ್ತಮ ಪ್ರಶ್ನೆಯನ್ನ ನೀವು ಕೇಳಿದಿರಿ. ಯಾಕಂದ್ರೆ ಇದು ನಮ್ದ ಮುಖ್ಯ ನಾಡಿ. ನೀವು ಕೇಳಿದಂತ ಪ್ರಶ್ನೆ ಬಹಳ ಮುಖ್ಯ ನಾಡಿ. ನಾನು ಈ ಕಲಿಯುವುದೆಲ್ಲ ಯಾವುದಕ್ಕಂದ್ರೆ ನನ್ನ ಕಲಿಕೆಯ ಹಸಿವಿಗಾಗಿ ನಾನು ಕಲಿತಾ ಇದ್ದೇನೆ. ನನ್ನ ಪಿ ಎಚ್ ಡಿ, ನನ್ನ ಬಿ ಎಡ್ ಇವೆಲ್ಲ ಏನಂದ್ರೆ ನನಗೆ ಹಸಿವಿಗಾಗಿ ಕಲ್ಕೊಂಡೆ ಹೊರತು ಅದರಿಂದ ನನಗೇನು ಆರ್ಥಿಕವಾಗಿ ಲಾಭ ಐತಿ ಅಂತ ನಾನು ಯಾವಾಗೂ ನೋಡಿಲ್ಲ. ಅದು ನೋಡಿದ್ರು ಅದು ಅನ್ಯಾಯ ನಾನು ಮಾಡೋದು. ಆಮೇಲೆ ಶಿಕ್ಷಣ ಬಗ್ಗೆ ನಿಮ್ಗೇನು ಅಂತ ಹಿಂಗೇನೋ ಕೇಳಿದಾಗ ನಾನು ಏನ್ ಸತ್ತ ಇದು ಕಲಿಯೋದಕ್ಕೆ ಮೊದ್ಲನ ನಾ ಟೀಚರ್ ಆಗಿದ್ದೆ. ಇದ್ಹೆಂಗ್ರಿ ಅಂತ ಟೀಚರ್ ಹೆಂಗ ಅಂತಂದ್ರೆ, ನಾನು P U C second year ಕಲಿಯುವಾಗ ನಮ್ಮ ಮನ್ಯಾಗ ಹುಡುಗರ್ನೆಲ್ಲ ಕರ್ಕೊಂಡು ಪಾಠ ಹೇಳ್ತಿದ್ದೆ. ಆ ಪಾಠ ಹೇಳಿ ಅಂದ್ರೆ ನಾವು ಒಂದ್ ಎರಡನೇತೆ ಹುಡುಗಿ ಇರ್ತಿತ್ತು, ಒಂದ್ ನಾಲ್ಕನೇತೆ ಇರ್ತಿತ್ತು, ಒಂದ್ ಆರನೇತೆ ಇವೆಲ್ಲ ಬರ್ತಿದ್ವು. ಅವ್ರು ಎಲ್ಲ ಅಂದ್ರೆ ನಮ್ಮ ಮನೆ ಮಗ್ಲ ಪೊಲೀಸ್ ಕ್ವಾರ್ಟರ್ಸ್ ಇತ್ತು. ಪೊಲೀಸರ ಮಕ್ಕಳಿಗೆಲ್ಲ ನಾ ಅಭ್ಯಾಸ ಹೇಳ್ಬೇಕು ಅಂತ ತಿಳ್ಕೊಂಡು ಅಲ್ಲಿ ಯಾರ್ಯಾರ ಆ ಕಾಲ್ನ್ಯಾಗ ಅದಿರಿ, ಒಂದನೇತಿಂದ ಯಾರ್ ಬೇಕಾದವ್ರು ಇರ್ರಿ, ಒಟ್ ನನ್ ಟೈಮ್ ಮುಗಿತೈತಿ. ಯಾಕಂದ್ರೆ ನಾನು ಮುಂಜಾನೆ ಆರ್ಟ್ಸ್ ಇರೋದ್ರಿಂದ ಏಳುವರಿಂದ ಹನ್ನೊಂದರ ತನ ಹನ್ನೆರಡಕ್ಕೆ ಮುಗಿದು ಹೋಗ್ತೈತಿ. ಮಧ್ಯಾಹ್ನ ಮೇಲಿಂದ ನಾನು ಖಾಲಿನೇ ಇರ್ತೀನಿ, ಬೇಕಾದಾಗ ಬರ್ರಿ ಅಂತ. ಅವು ಹುಡುಗರು ಪಾಪ ಅವು ಸಂಜೆ ಮುಂದೆ ತಮ್ಮ ಸಾಲಿ ಮುಗಿಸಿ ಬರ್ತಿದ್ವು. ಅದಕ್ಕೇನ್ ಫೀಸ್ ಅಂತಿಲ್ಲ, ಏನ್ ಟೈಮಿಂಗ್ ಅಂತಿಲ್ಲ, ಬೇಕಾದಾಗ ಅವ್ರು ಬಂದ್ ಬೇಕಾದಾಗ ಹೋಗ್ಬೋದು, ಆ ಬೇಕಾದ ವರ್ಗದವ್ರು. ಹಂಗ ಹೇಳಿದನೆ ಇವತ್ತ ಒಂದ್ ಹುಡುಗಿ, ಅವತ್ ನಾಲ್ಕನೇತೆ ಇದ್ದಂತ ಹುಡುಗಿ ಇವತ್ತು ಯಂಕಂಚಿಗೆ ಹೆಡ್ ಮಿಸ್ಟ್ರೆಸ್ ಆಗ್ಯಾಳ, ಆ ರಾಜಮಣಿ ಕುಲಕರ್ಣಿ ಅಂತ ಹೇಳಿ. ಆ ಅಂದ್ರೆ ನಿಮ್ಗೆ ಉದಾಹರಣೆ ಹೇಳಿದೆ ಅಷ್ಟ. ಹಂಗ ನಾನು ನನ್ನ ಟೀಚಿಂಗ್ ಏನೈತ್ಲ, ನನ್ನ ಹಶ್ ಅದ ನನ್ನ ಜೊತೆನೇ ಇತ್ತ. ಒಮ್ಮೆ ಬಿ ವಿ ಸಂಘದಲ್ಲಿ ಕರೂರ್ ಸರ್ ಕರೆದ್ ನನ್ನನ್ನ ಕೇಳಿದ್ರು. ಅಂದ್ರೆ ಇದು ಒಂದ್ ಹಂತ. ಪಿ ಯು ಸಿ ಸೆಕೆಂಡ್ ಇಯರ್ದಾಗ ನಾನು ಹೇಳ್ತಿದ್ದೆ ಅಂದ್ರೆ ಅದು ಮುಂದುವರಿತಾನ ಇತ್ತು. ಆ ನನ್ನ ಎಲ್ಲ ಅವಧಿಯಲ್ಲಿ ಬಿ ಎ ಕ ಇದ್ದಾಗ ಈ ರೀತಿ. ಮುಂದೆ ನಾನು ಬಿ ಎ ಮದುವೆ ಆಯ್ತಲ್ಲ, ಮದುವೆ ಆದ್ಮೇಲೆ ಏನಾಯ್ತಂದ್ರ ನನಗೆ ಎರಡು ಮಕ್ಕಳಾದ್ಮೇಲೆ ನಾನು ದುಡಿಲಿಕ್ಕೆ ನಡೆಯಂಗಿಲ್ಲ ಅನ್ನುವಂತ ಒಂದು ಪರಿಸ್ಥಿತಿ ಬಂತ. ಅದಕ್ಕೆ ಯಾವಾಗ್ಲೂ ಮಹಿಳೆ ಏನು ತೊಂದರೆ ಬಂದಾಗ ಕೆರೆ ಬಾವಿ ನೋಡುದು ಹೋತ. ಯಾಕಂದ್ರೆ ನಾನು ಸ್ವಿಮ್ಮಿಂಗ್ ಕಲ್ತೀನಿ.
ಹಂಗಾಗಿ ಏನಾಯ್ತಂದ್ರ ಆ ನಾನು ಎಲ್ಲೂ ಅವು ಮತ್ ನನ್ನ ಸ್ವೀಕರಿಸಂಗಿಲ್ಲ, ಮುಗೀತು. ಹಂಗೆ ಅಂದ್ರೆ ನನ್ನ ಕಲ್ಸಾಗ ನಮ್ಮ ಅಪ್ಪ ಹೇಳ್ತಿದ್ರ, ಅದು ಸ್ವಿಮ್ಮಿಂಗ್ ಕಲ್ತಂದ್ರ ಸಾವಿನ ಒಂದು ಹಾದಿ ಬಂದ್ ಅಂತ ಹೇಳಿ. ಅದಕ್ಕೆ ನಾ ಏನ್ರ ಸೂಟಿ ಬಿಟ್ಟಾಗ ಅದನ್ನೇ ಹೇಳ್ತಿರ್ತೇನೆ, ಸ್ವಿಮ್ಮಿಂಗ್ ಕಲೀರಿ ನೀವೆಲ್ಲ, ಈಜುದನ್ನ ಕಲೀರಿ ಅಂತ ಹೇಳಿ. ಆ ಇಲ್ಲೇ ನನಗೇನ ಒಂದ್ ಪ್ರಸಂಗ ಬಂತಂದ್ರ, ನಾನ್ ದುಡಿಲಿಕ್ಕ ನನ್ ಮಕ್ಳು ಯಾರು ಹಸಿವೆಯಿಂದ ಇರ್ತಾವ ಅಂತ ಹೇಳಿ. ಅವಾಗ ನಾ ಏನ್ ಮಾಡಿದ್ದೆ ಅಂದ್ರ ಬಿ ವಿ ಸಂಘದ ಬಾಗ್ಲ ತಟ್ಟಿದೆ. ಅವಾಗ ಒಂದ್ ನಂದು ಎಂ ಎ ಎಂ ಎಡ್ ಆಗಿತ್ತು. ಎಂ ಎಡ್ ಆದಾಗ ಅವ್ರು ಹೇಳಿದ್ರು, ಅಂದ್ರೆ ನನಗೆ ಆಮೇಲೆ ಶುಕ್ರವಾರ ಬರ್ರಿ ಅಂದ್ರೆ, ಶುಕ್ರವಾರ ನನಗ್ ಟೈಮ್ ಇಲ್ಲ, ಇವತ್ ನೀವು ಕೊಟ್ರೆ ನಾನು ಬರ್ತೀನಿ ಅಂತ. ಓ ನಾ ಹೋಗುದು ಅಪರಿಚಿತರ ಜೊತೆ ಇದೆ ಮಾತಾಡಿದೆ. ಆವಾಗ ಅವರು ಐದ್ನೂರು ರೂಪಾಯಿದು ವಾರ್ಡನ್ ಆಗಿ ಇರ್ಲಿಕ್ಕೆ ಒಂದು ಉದ್ಯೋಗವನ್ನು ಕೊಟ್ರು. ಆ ವಾರ್ಡನ್ ಕೆಲಸ ಏನಿತ್ತಂದ್ರೆ, ನಾವು ಎಲ್ಲಾ ಕೆಲಸವನ್ನು ಪ್ರೀತಿಸ್ಬೇಕು ಅನ್ನೋಕೆ ಹೇಳ್ತೇನೆ. ಅವತ್ತಿನ ಕೆಲಸ ಏನ್ ಮಾಡ್ತಿದ್ದೆ ಅಂದ್ರೆ, ಅವರು ಬಚ್ಚಲ ಇವನ್ನ ತೊಳಿತಿದ್ರಲ್ಲ, ತೊಳೆಯವ್ರು ಕ್ಲೀನ್ ಆಗಿ ತೊಳಿತಾರಲ್ಲ ನೋಡ್ಬೇಕು ನಾನು ಎಮ್ ಎ ಎಮ್ ಎಡ್ ಅದಕ್ಕಿಂತ ಅವ್ರನ್ನ ನೋಡ್ಬೇಕು ಮುಂಜಾನೆ. ಆಮೇಲೆ ಸಂಜೆಕ ಡೆಂಟಲ್ ಹುಡುಗಿಯರ್ ಬರ್ತಿದ್ರು, ಜಮ್ಮು ಕಾಶ್ಮೀರದ ಇವರೆಲ್ಲ ಆ ಕಡೆಯಿಂದ ಹುಡುಗಿಯರಿದ್ರು, ಪಂಜಾಬ. ಅದಕ್ಕೆ ಅವ್ರಿಗೆ ಯಾರು ಬೇಕಾಗಿದ್ರು ಅಂದ್ರೆ ಇಂಗ್ಲಿಷ್ ಮತ್ತು ಹಿಂದಿಯನ್ನು ಮಾತಾಡೋರು ಒಬ್ಬರು ಬೇಕಾಗಿದ್ರು ಐದ್ನೂರು ರೂಪಾಯಿಕ. ನಾನು ಆ ಹುದ್ದೆಗೆ ಹೋದೆ. ಆ ಯಾಕಂದ್ರೆ ಅವ್ರನ್ನ ನಾವು ನಿಮ್ಗೆ ಗೊತ್ತೈತಿ ನೀ ಏನಂದ್ರ ಅವ್ರವ್ರ ರೂಮ್ನಾಗ ಅಡ್ಡ ಬಿದ್ದಿರ್ತಿದ್ರು. ನಾವ್ ಹೋಗಿ ಪ್ರತಿಯೊಂದು ರೂಮ್ ತೆಗೆದು ಅವ್ರು ಅದಾರಿಲ್ಲ ಅನ್ನೋದನ್ನ ರಾತ್ರಿ ಎಂಟುವರೆಗೆ ನೋಡ್ಕೊಂಡ್ ಬರ್ಬೇಕ, ಅಟೆಂಡೆನ್ಸ್ ತಗೊಂಡ್ ಬರ್ಬೇಕ. ಆ ಅವಾಗ ನನ್ನ ಮಕ್ಕಳಿಗೆ ನಿದ್ದೆ ಬಂದಿರ್ತಿತ್ತು, ಅವನು ಎರಡೂ ಹೊತ್ಕೊಂಡ್ ಹೋಗಕ್ ನಂಗೆ ಹಾಕಿದ್ದಿಲ್ಲ. ಅಂದ್ರೆ ಮನೆಯಿಂದ ಹೋಗ್ಬೇಕು, ಎಂಟುವರೆಗೆ ಅವ್ರನ್ನೆಲ್ಲಾ ನೋಡ್ಕೊಂಡ್ ಬರ್ಬೇಕು, ಆ ಅಥವಾ ಅವ್ನು ಉಣಿಸಿ ನನ್ ಮಕ್ಕಳ ಮನೆಗೆ ಸರಿಬೇಕು, ಇಲ್ಲ ಅವ್ನ್ ತಗೊಂಡ್ ಹೋಗ್ಬೇಕು. ಈ ಎಲ್ಲಾ ಅಡಚಣೆಗಳಿದ್ವು. ಒಂದ್ ಒಂದ್ ಹೊತ್ಕೋತಿದ್ನಿ, ಒಂದ್ ನಡ್ಸ್ಕೋತಿದ್ನಿ, ಅಥವಾ ಬರಾಗ ಅವ್ ಮನೆಗೆ ಇರ್ತಿದ್ದ ಅವನ್ನೆಲ್ಲಾ ರೂಮ್ ಅಡ್ಡಾಡಿ ಬರೋದಕ್ಕ ಹೊತ್ಕೊಂಡ್ ಬರ್ತಿದ್ದೆ. ಇದೆಲ್ಲ ಅಂದ್ರೆ ಇದು ಅಲ್ಲಿ ಐದ್ನೂರು ರೂಪಾಯಿ ನೌಕರಿ ಸೇರಿದಾಗ ನಾನು ಮುಂದೆ ಹೇಳ್ಬೇಕಾಗಿದ್ದು ಏನಂದ್ರೆ ಇದಲ್ಲ. ಆಮೇಲೆ ಈ ಹುಡುಗರ್ನ ಬಾಲ್ವಾಡಿಗೆ ಬಿಟ್ಟಾಗ ನಂದ ಹನ್ನೊಂದುವರೆ ತನ ಅದೆಲ್ಲ ಹಾಸ್ಟೆಲ್ದೆಲ್ಲ ನೋಡ್ಕೊಂಡು ರಾಣಿ ಚೆನ್ನಮ್ಮ ಹಾಸ್ಟೆಲ್ದ ವಾರ್ಡನ್ ಆಗಿದ್ದೆ ನಾನು. ಅದೇ ಬರುವಾಗ ನಾನು ಅವ್ರ ಬಾಲ್ವಾಡಿಯಿಂದ ಹುಡುಗರ್ನ ಕರ್ಕೊಂಡ್ ಬರ್ಬೇಕ, ನನ್ನ ಎರಡ ಮಕ್ಳು ಕೂತಿರ್ತಿತ್ತು. ಆ ಯಾಕಂದ್ರ ಎಲ್ಲಾರು ಪಾಲಕರು ಕರ್ಕೊಂಡ್ ಹೋಗಿರ್ತಿದ್ರು. ಇವ್ರನ್ನ ಕರ್ಕೊಂಡ್ ಮನಿಗ್ ಬಂದ್ರ ಅಡ್ಗೆ ಮಾಡ್ಬೇಕಲ್ಲ ನಾನು, ಹುಡುಗರು ಹಸ್ದಿರ್ತಾವ. ಅದಕ್ಕೆ ಏನ್ ಮಾಡ್ತಿದ್ದೆ ಅಂದ್ರ ಹಾಸ್ಟೆಲ್ ನನ್ ಸಾರ, ಹಾಸ್ಟೆಲ್ ನನ್ ಚಪಾತಿ ತಗೊಂಡ್ಬರ್ತಿದ್ದೆ. ಅವಾಗ ಡಬ್ಬಿ ಇರ್ತಿದ್ದಿಲ್ಲ, ಈಗೆಲ್ಲ ಪ್ಲಾಸ್ಟಿಕ್ ಬಾಳ್ ಬಂದೈತಿ. ಅವಾಗ ಏನ್ ಮಾಡ್ತಿದ್ದೆ ಅಂದ್ರ ದವಾಖಾನಿಗೆ ಹೋಗಿ ಸರ್ಕಾರಿ ದವಾಖಾನ್ಯಾಗ ಜಿ ಆರ್ ತಮ್ಗೊಂಡ್ ನನ್ ಡಾಕ್ಟರ್ ಇದ್ರ, ಅವ್ರು ಬಾಳ್ ಪರಿಚಯ. ಪರಿಚಯದ ಮೇಲೆ ಏನ್ ಉಪಯೋಗ ಮಾಡ್ಕೊಂಡೆ ಅಂದ್ರ ಪ್ಲಾಸ್ಟಿಕ್ ಡಬ್ಬಿ ಕೊಟ್ರಿ ಅಂತ ಹೇಳಿದೆ, ಕೊಟ್ರು. ಆ ಡಬ್ಬ್ಯಾಗ ಅಂದ್ರ ಬಾಟ್ಲಿ ಬರ್ತಿದ್ದ ಅವಾಗ, ಆ ಬಾಟ್ಲ್ಯಾಗ ಸಾರ್ ಹಾಕೊಂಡ್ ಬಂದಿದ್ದೆ. ಊಟಕ್ಕೆ ಇನ್ನೇನ್ ಕುಂದಿರ್ಬೇಕು ಅನ್ನೋದಕ್ಕ ಬಾಟ್ಲಿ ಹೊಡೆದ್ಬಿಟ್ಟು ಮಗ ಸಣ್ಣವ. ಅಂದ್ರೆ ಇಂಥವೆಲ್ಲವನ್ನು ನಾವು ಎದುರಿಸ್ಬೇಕು. ಅವನ ಎದುರಿಸಿದಾಗ ಏನಾಗ್ತೈತೆ ಅಂದ್ರ ಆ, ನಾವು ಎದುರಿಸಿ ಮುಂದೆ ಬೆಳಿಬೇಕಾಗ್ತೈತಿ. ಅಂದ್ರೆ ಈ ತೊಂದರೆಗಳನ್ನ ಆ ಸ್ವೀಕಾರ ಮಾಡ್ತಾ ಮುಂದೇನಂದ್ರ, ನೀವು ಉದ್ಯೋಗದ ಇದನ್ನ ಕೇಳಿದ್ರಲ್ಲ, ಮಲ್ಟಿ ಮಲ್ಟಿ ಟಾಸ್ಕ್ ಇರ್ತಾವ, ಅವನ್ನ ಸಹಜವಾಗಿ ಇದನ್ನ ಮಾಡಿದ್ರ. ಮುಂದೆ ಒಂದು ರೂಮ್ನಾಗ ಇದ್ದೀವಿ, ಆ ರೂಮ್ನಾಗ ಮಲ್ಕೊಂಡಾಗನ ಒಂದ್ ಏನೋ ಬಿದ್ದಂಗ ಅಥವಾ ಹಾವು ಇರ್ಬೇಕಲ್ಲ ಅಂತ ಅನ್ಕೊಂಡೆ. ಹತ್ತೊಂಬತ್ ನೂರ ತೊಂಬತ್ಮೂರು ಏಪ್ರಿಲ್ ಮೂರು ತಾರೀಕದ, ಅಂದ್ರೆ ಹೋಗಿದ್ರೆ ಅವತ್ತು ಹೋಗಿದ್ನಲ್ಲ ಅಂತ. ಅದ ಬಿತ್ತು, ಏನೋ ಮೆತ್ ಮೆತ್ತ ಹತ್ತೈತಿ ಅಂತ ಅಂದ್ಕೊಂಡೆ. ಮೆತ್ ಮೆತ್ತ ಅಂದ್ರು ಮುಟ್ಟಾಕ ಅಂಜಿಕ್ ಬತ್ತ, ಯಾಕಂದ್ರ ಅದ್ ಹೊಟ್ಟೆ ಮೇಲೆ ಬಿದ್ದಿದ್ ಹಾವ ಇತ್ತಂದ್ರ ಅಂದ್ಕೊಂಡೆ. ಆಮೇಲೆ ಬಳವತ್ತಿ ಸೌಕಾ ಸೌಕಾಸ ಅಲ್ಲಿ ನೋಡಿ ಇಲ್ಲಿ ಹಿಂಗ್ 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 ಮಾಡಿದ್ನಿ, ಏನೂ ಇದ್ದಿದ್ದಿಲ್ಲ. ಯಪ್ಪ ನಂದು ಭ್ರಮೆ ಆಗೈತದ ಅಂತ ತಿಳ್ಕೊಂಡೆ. ಆ ಭ್ರಮೆ ಅಂತ ತಿಳ್ಕೊಂಡಿದ್ ಏನಾತಂದ್ರ, ಆ ಸೊಗಸು ಲೈಟ್ ಹಚ್ಚಿದೆ. ಲೈಟ್ ಹಚ್ಚಿ ನೋಡುವಾಗ ಅಲ್ಲಿ ಇತ್ತು ನಾಗರಹಾವು. ಅದಕ್ thanks ಹೇಳಿದೆ. ಯಾಕಂದ್ರ ಆ ಮಲ್ಗೋ ಮಲ್ಕೊಳಗ ಮಕ್ಕಳಿಗೆ ಶಿವ ಅನ್ನೋ ಶಿವ ಅನ್ನೋ ಶಿವ ಶಿವ ಅನ್ ಮಕ್ಕು ಅಂತ ಅಂದಿದ್ನೆ ಅವತ್ತ. ಆ ನನ್ ಮಗ ಸಣ್ಣದಿತ್ತು ತೊಂಬತ್ ಮೂರಾಗಂದ್ರ, ಯಾಕಂದ್ರ ಮೂರ್ ವರ್ಷದಾಗ ಇರ್ಬೇಕು, ಎಂಬತ್ತೊಂಬತ್ತರಾಗ ಹುಟ್ಟಿದ್ದ, ತೊಂಬತ್ಮೂರ್. ಅದ ಏನಾತಂದ್ರ ಕೇಳ್ದ, ಯಾಕ ಅನ್ಬೇಕು ನಾವು ಮಕ್ಕಳಾಗ ಶಿವ ಶಿವ ಯಾಕ ಅನ್ಬೇಕು ಅಂದ್ರ ಅಂದ್ರ ನಾವು ಉತ್ತರ ಏನ್ ಹೇಳಿ ಅಂತ ಹುಡುಕಿದೆ. ಅವಾಗ ಏನಂದ್ರೆ ನಾವೇನ್ ಮಕ್ಕೋತೀವಿ, ನಮಗ್ ನಿದ್ದೆ ಬಂದ್ಬಿಡ್ತೈತಿ. ಅವಾಗ ಚೋಳ್ಗೆ ಬಂದ್ರ ಕಾಯೋರ್ ಯಾರು, ಶಿವ ಎತ್ತಿರ್ತಾನ, ಅದಕ್ಕ ಶಿವಗ್ ಹೇಳ್ಬಿಡೋನು ಅಂತ ಅಂದಿದ್ನಿ. ಅಂದ್ರ ಅದೇ ಇದು ಆಯ್ತೇನೋ, ಅದು ಹಂಗ ಕಾಣಿಸ್ತು. ಅಂದ್ರೆ ಹಿಂಗ ಬದುಕಿನಲ್ಲಿ ನನಗ ಅದ ರೂಮ್ ಬಿಡುದ ಆಗ್ಲಿಲ್ಲ, ರೂಮ್ ಚೇಂಜ್ ಮಾಡಿದ್ರೆ ಮತ್ತೂ ಒಂದ್ ಬಂತು. ಈ ತರ ಎಲ್ಲ ಪ್ರಕೃತಿ, ಭೌತಿಕವಾಗಿ ಮಾನಸಿಕ ತುಮುಲಗಳು ಇವುಗಳನ್ನ ನಾವು ಗೆದ್ದಿತಾ ಹೋಗ್ಬೇಕು. ಆ ವೃತ್ತಿಯಲ್ಲಿ ಇವು ಬರ್ತಾವ. ಮುಂದೆ ಕರೂರ್ ಸರ್ ಒಮ್ಮೆ ನನ್ನ ಆ ಆ ಹಾಸ್ಟೆಲ್ ಅನ್ನ ಚಂದಂಗಿ ಇಟ್ಕೊಳ್ಳೋದ್ ನೋಡಿ, ಅಲ್ಲಿ ಅವರೆಲ್ಲ ಇವರು ಹುಡುಗಿಯರ್ನ ತಿದ್ದಿದ್ದು ನೋಡಿ, ಆ ನೀವು ಟೀಚಿಂಗ್ ಮಾಡ್ತೀರಾ ಅಂತಂತ ಹೇಳಿ ಕರ್ಸಿದ್ರು. ಚರಂತಿ ಮಠ ಅವರು ಮತ್ತು ಎನ್ ಜಿ ಕರೂರ್ ಸರ್ ಶಿಕ್ಷಣ ತಜ್ಞರು ಅವ್ರು ಕರ್ಸಿದ್ರು. ಅವಾಗ ನಾನು ಪಾಪ ಅವ್ರಿಗೆ ಬಹಳ ಬಿರುಸಾಗಿ ಹೇಳಿದ್ನೇನೋ ಗೊತ್ತಿಲ್ಲ, ಸರ್ ನಾವು ಹುಟ್ಟಿದ್ದ ಕಲ್ಸೋ ಸಲುವಾಗಿರಿ ಅಂತ, ನೀವು ಟೀಚರ್ ಹಾಕಿರೇನೋ ಅಂದಾಗ ಐದ್ನೂರಿಂದ ನಿಮ್ಗೆ ಒಂಬೈನೂರ ಅರವತ್ತು ರೂಪಾಯಿ ಕೊಡ್ತೀವಿ, ನೀವು ಟೀಚರ್ ಹಾಕಿರ ಶಿಶು ಯಾರ್ಕ ಅಂತಂದ್ರ. ಸರ್ ನಾವು ಹುಟ್ಟಿದ್ದನ್ನ ಟೀಚರ್ ಆಗ್ಲಿ ಸಲುವಾಗಿರಿ ಅಂತಂದೆ. ಕೆಲವು ಕ್ವಶನ್ಸ್ ಎಜುಕೇಶನ್ ಬಗ್ಗೆ ಎಲ್ಲ ಕೇಳ್ಕೊಂಡು ನಾನು ಅಲ್ಲಿ ತಗೊಂಡು ಅಲ್ಲಿ ನಾನು ಒಂದು ವರ್ಷ ಮಾಡೋದಕ್ಕನ ನನಗೆ ಆ ಒಂದ್ ವರ್ಷ ಅಷ್ಟೇ ಮಾಡಿದ್ದೆ. ಆ, ಆಮೇಲೆ ಸ್ವಲ್ಪ ದಿವ್ಸಕ್ಕನ ನನಗಿದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರಿ ಹುದ್ದೆ ಬಂತು. ಭಾಳ ದಿವ್ಸ ನನಗೆ ಏನ್ ಅನಿಸಿತ್ತಂದ್ರ, ಈ ಹುದ್ದೆ ಕರೇನೋ ಏನ್ ಕನಸ್ನಾಗ ಐತೋ, ಇದು ಮತ್ ನಡು ಏನ್ರ ಹೊಕ್ಕೈತೋ ಏನ್ ಖಾಯಂ ಇರ್ತ ಖಾಯಂ ಐತಿ. ಆದ್ರೂ ನನಗ ಭ್ರಮೆ ಏನಾಗ್ತಿತ್ತಂದ್ರ ಇದನ್ನೆಲ್ಲ ನೋಡಿ ಆ ಇದು ಹೋಗ್ತೈತೆ ಏನ್ ಇರ್ತೈತೋ, ಇದು ನಂದನ. ಆಮೇಲೆ ಅವಾಗ ಫಸ್ಟ್ ಪಗಾರ ಮೂರ್ ಸಾವಿರದ ಒಂದ್ನೂರು ರೂಪಾಯಿ ಬಂತು. ಅವಾಗ ನನಗ ಅದು ಗೊತ್ತಿದ್ದೋ ಗೊತ್ತಿಲ್ದನೋ ನಮ್ಮ head master R G Patil ಅಂತಿದ್ರು, ಸರ ಮೂರ್ ಸಾವಿರದ ಒಂದ್ನೂರು ರೂಪಾಯಿ ಅಂದ್ರ ದಿವ್ಸಕ್ ಒಂದ್ ನೂರು ರೂಪಾಯಿ ಆತ್ರಿ, ಭಾಳ ಆಗ್ಲಿಲ್ರಿ ಸರ. ಆಮೇಲೆ ರವಿವಾರ ಹಿಡಿದು ಯಾಕೆ ಕೊಡ್ತಾರ್ರಿ ಅವ್ರ?
ರವಿವಾರ ಹಿಡ್ದು ಯಾಕೆ ಕೊಟ್ರಿ ಅವರು? ಮೂರ್ ಸಾವಿರ ಕೊಟ್ರ ಮೂವತ್ ದಿವ್ಸಕ್ಕ ಮೂರ್ ಸಾವಿರ ಅಂದ್ರ ದಿವ್ಸಕ್ಕೆ ಒಂದ್ನೂರ ಆತ್ರಿ. ರವಿವಾರ ನಾವ್ ಟೀಚರ್ ಮಾಡಂಗಿಲ್ಲಲ್ಲ, ಅದನ್ನು ಹಿಡಿದು ಕೊಟ್ಟಾರಲ್ರಿ ಸರ್, ಇದು ಬಾಳ ಅನ್ಸಂಗಿಲ್ರಿ. ಯಾಕಂದ್ರೆ ನನಗೆ ಅದು ಯಾಕೆ ಫೀಲ್ ಬತ್ತಂದ್ರೆ ಐದ್ನೂರ್ ರೂಪಾಯಿಗೆ ದುಡ್ದಿದ್ದೆ, ಒಂಬತ್ನೂರ್ ರೂಪಾಯಿಗೆ ದುಡ್ದಿದ್ನಿ, ಇದು ಬಾಳ ಅನ್ಸ್ಬಿಡ್ತು ಒಮ್ಮೆ ಮೂರ್ ಸಾವಿರ. ಮತ್ತೆ ಆವಾಗಿನ ಟೈಮ್ ಉಳಿತಿತ್ತು ಅದ್ರಾಗ ಬಾಳ ಇತ್ತು. ಅವ್ರ ಪಾಪ ಎಲ್ಲಾ ಟೀಚರ್ಸ್ ಕೂಡ ನಂಗೆ ತಿಳಿಸಿ ಹೇಳಿದ್ರು, ಇವು ಬಾಳ ಹಾಕಿದ್ರೆ ಇಲ್ಲಿ ಟೇಬಲ್ ಮೇಲೆ ಇಟ್ಟು ಹೋಗ್ರಿ ಅಂತ ಅಂದ್ರು. ಈ ರೀತಿ ಅಂದ್ರೆ ಜರ್ನಿ ಸ್ಟಾರ್ಟ್ ಆಗಿ ಆ ಇವತ್ತದು ಮುಂದುವರ್ತದೆ. ಅದು ನನಗ ಇದು ಕೂಡ ಈಗ ಅನ್ಭವಿಸ್ತಾ ಇರೋದು ಬಹಳ ಖುಷಿ ಇದೆ ನನಗಂದ್ರೆ. ನಾ ಎದಕ್ಕಾಗಿ ಹುಟ್ಟಿದ್ನೋ ಅದ್ರೊಳಗ ಅದೀನಿ. ಆ ಟೀಚಿಂಗ್ ದಲ್ಲಿ ಸಿಗುದು ಅದನ್ನ ಬಾಯಲ್ಲೇ ಹೇಳಕ್ ಆಗುದಿಲ್ಲ. ಅಂದ್ರೆ ಅದು ಎಷ್ಟು ಖುಷಿ ಸಿಗ್ತೈತಿ. ಎಲ್ಲೋ ಮಕ್ಳು ಭೇಟಿ ಆಗ್ತಾರ, ಭೇಟಿ ಆದ ತಕ್ಷಣ ಆ ಟೀಚರೇ ನೀವ್ರಿ ಅಂತಾರ. ಆ ಅವ್ರ ಎಕ್ಸ್ಪ್ರೆಷನ್, ಅವ್ರ ಕಣ್ಣಿನ ಭಾವ ಏನೈತಲ್ಲ, ಆ ಕಣ್ಣಿನ ಒಳಗ ಅವ್ರ ಏನು ಆ ಎಕ್ಸ್ಪ್ರೆಷನ್ ಬಂದಿರ್ತೈತಿ, ಅವೆಲ್ಲ ನನ್ ಕಣ್ ಮುಂದದಾವ್. ಯಾರ್ಯಾರು ಹೆಂಗ್ ಹೆಂಗ್ ಬಂದಾವು, ಎಲ್ಲೆಲ್ಲಿ ಮಕ್ಳು ಭೇಟಿಯಾಗ್ಯಾರ. ಯಾರೋ ಒಬ್ಬ ಮೂವತ್ತು ವರ್ಷದ ನಂತರ ಶಿಶು ಯಾರ್ದಾಗ ಕಲಿಸಿದವ ಸುನಿಲ್ ಬಾಡ್ಗೆ ಅನ್ನೋ ಹುಡುಗ ಬಂದು ದೊಡ್ಡ ಗಾಡಿ ನಿಲ್ಲಿಸಿ ನನ್ನ ಮನೆ ಮುಂದೆ ಉಳಿದಾಗ ನನ್ಗೆ ಭಾರಿ ಖುಷಿ ಆತ. ಮೇಡಮ್ ನಾನು ಯು ಕೆದಿಂದ ಬಂದೀನ್ರಿ ಅಂತ. ಆಮೇಲೆ ನೀವು you are the my best teacher ಅಂತ ಹೇಳಿ ಹೇಳ್ದ. ಒಬ್ಬ ಯಾರೋ ಸೋರ್ಗಾವಿ ಅನ್ನೋ ಹೇಳ್ದ, ನಾನು ಈಗ ಬೇರೆ ದೇಶದಾಗ ಅದೀನ್ರಿ, ಆದ್ರೆ ನಾ ಇಂಗ್ಲಿಷ್ ಮೀಡಿಯಂ ರೀ ಮೇಡಮ, ನಿಮ್ ಕನ್ನಡ ಪಾಠ ಐತೆ ಅಂದಾಗ ಬಂದ್ ಕುಂದಿರ್ತಿದ್ದೀನ್ರಿ ಅಂತ ಅಂದ. ಆ ಇವು ಆಮೇಲೆ ಅವ್ನು ನೂರಕ್ ನೂರ್ ತಗೊಂಡಾನಂತ. ಅದನ್ನ ವಿಡಿಯೋ ಮಾಡ್ಕೊಂಡಿ ನಾನು, ಯಾಕಂದ್ರೆ ಕೆಲವು ಹೇಳುವವರಿಗೆ ನಿಮ್ಗೆ ಸಾಕ್ಷಿ ಬೇಕಾಗ್ತೈತಿ ಅಂತ ಹೇಳಿ. ಅದಕ್ಕೆ ಅವೆಲ್ಲ ನಮಗೇನಂದ್ರೆ ಟೀಚಿಂಗ್ ಅದ ಮೈಲುಗಲ್ಲುಗಳು. ಅವ್ರಷ್ಟ ಅಲ್ಲ, ಆ ನನಗ ಇಲ್ಲೆಲ್ಲೋ ನೋಡಿದಾಗ ಒಂದ್ ಮುಖ ಜಿಜಿ ಒಳಗೇನೋ ಜಿಜಿ ಒಳಗೇನೋ ಅಂತ ಕೇಳಿದೆ. ಆ ಬರೇ ಅವಾರ್ಡೀಸ್ ಅವ್ರಷ್ಟ ಅಲ್ಲ, ಆ ನನಗ ಒಬ್ಬಾಕಿ ಸಾವಿತ್ರಿ ಅನ್ನೋ ಹುಡುಗಿದ್ಲು, ಆಕಿ ಬರೀ ಎಸ್ ಎಸ್ ಎಲ್ ಸಿ ಬಿಡಾಕತ್ತಿದ್ಲು. ಬಿಡಾಕತ್ತಕ್ಕಿಗೆ ನೀ ಕಲಿವಾ ಅಂತ ಹೇಳಿ ಕಲಿಸಿದಾಗ ಆಕಿ ಬಿ ಎ ಕಲತ್ಲು. ಬಿ ಎ ಕಲತ ಆ ಒಮ್ಮೆನ ನಾನು ಭಾಷಣ ಮಾಡಕ್ ಹೋದಾಗ ಆಕಿ ಬಂದ್ಲು, ನೀ ಬರ್ಬ್ಯಾಡವಾ ಅಂದಿದ್ದೆ, ನೀ ಗಂಡ ಮನ್ಯಾಗ ಇರ್ತಿ, ನಿನ್ನ ಕೆಲವೊಂದು ಅಡೆತಡೆಗಳಿರ್ತಾವು, ನನ್ ಭಾಷಣ ಐತತ್ ಬರ್ಬೇಡ ಅಂದಿದ್ದೆ. ಆದ್ರೂ ಮುಂದ್ ಬಂದ್ ಕೂತಿದ್ಲು. ಆಕೆ ಮನೆಗ್ ಹೋದಾಗ ಒಂದ್ ಚೀಟಿ ತೋರ್ಸಿದ್ಲಕ್ಕೆ, ನೀವ್ ಬರ್ದಂಗ ನಾ ಬದುಕಿನ್ರಿ ಅಂತ, ನಾ ಇದ್ನೇವಾಗ ಬರ್ದ್ನಿ ಅಂತ. ಅಂದ್ರೆ ನಮ್ಗೆ ಗೊತ್ತಿಲ್ಲ ನಿಮ್ ಜೊತೆ ಏನ್ ಮಾಡಿರ್ತೀವೋ ಅಂತ ಹೇಳಿ. ಆ ಇಲ್ರಿ ನಾ ಒಂದ್ ದಿವ್ಸ ಎಸ್ ಎಸ್ ಎಲ್ ಸಿ ಮೇಲೆ ಬಾಳ ಅಳಾಕತ್ತಿದ್ದೇನ್ರಿ, ಅವಾಗ ನೀವು ಇದನ್ನೆಲ್ಲ ಬರ್ದಿರ್ ನೋಡ್ರಿ ಅಂತ ಅಂದ್ಲ. ಅದೇನಂದ್ರೆ ಮುಂದೆ ನಿನಗೆ ಬೆಳಕಿದೆ, ನೀವು ಓದುವುದನ್ನು ನಾನು ನೋಡಬೇಕಿದೆ, ನಿನಗೆ ಏನ ಬಂದಾಗ ನನಗ್ ಫೋನ್ ಮಾಡು ಅಂತ ಹೇಳಿ ಮೊಬೈಲ್ ನಂಬರ್ ಬರ್ದಿದ್ದೆ. ಆಮೇಲೆ ಒಂದ್ ಸುಟ್ಕೇಸ್ ತಗೊಂಬಂದ್ಲ, ಇವೆಲ್ಲ ನೀವು ಕೊಟ್ಟಿದ್ ಡ್ರೆಸ್ ರೀ ಅಂತ ಹೇಳಿ. ಆಮೇಲೆ ಬಿ ಎ ಅವ್ರ ಹಳ್ಳಿಗೆನ ಫಸ್ಟ್ ಹೈಯೆಸ್ಟ್ ಬಂದಾಗ ಒಂದ್ ಬೆಳ್ಳಿ ಕಪ್ ಕೊಡ್ತಾರಂತ ಜನವರಿ ಇಪ್ಪತ್ತಾರಕ್ಕ, ಅದನ್ನ ತಗೊಳಕ್ ನೀವು ಬರ್ರಿ ಅಂದ್ಲ. ಅವತ್ ನನ್ಗಾಗ್ಲಿಲ್ಲ, ಇಲ್ಲಿ ಪೊಲಗ್ರೌಂಡ್ ನನ್ ನಿರೂಪಣೆ ಇತ್ತ. ಇಲ್ಲ ಸಾವಿತ್ರಿ ನಾ ಬರ್ತಿದ್ದೆ, ಹಿಂಗೈತಿ, ನಾ ಅದಾಗ ಬರ್ದೀನಿ, ಯಾಕಂದ್ರೆ ನೀ ಕರೆದಾಗ ನಾ ಬರ್ತೀನಿ ಅಂತ ಬರ್ದೀನಿ, ಆದ್ರೆ ನಾ ಬರ್ತೀನಿ ಅಂದಿದ್ದೆ. ಆಕೆ ಮದ್ವೆಗೆ ಹೋದಾಗ ಮದ್ವೆ ಗಂಡ ಹೆಂಡತಿಗೆ ಇದನ್ನ ಹಾಕಿದ್ರ, ನಾನ್ ಲೇಟ್ ಆಗಿ ಹೋಗಿದ್ದೆ ಅಂದ್ರ ಹಾಕಿದ್ರು. ಆ ಇಬ್ಬರು ಕೂಡ ಒಂದ ಶಲ್ಯ ಹಾಕಿದ್ರ. ಆಮೇಲೆ ದೇವ್ರದ್ದು ಏನೋ ನಡ್ದಿತ್ತ, ನಾ ಬಂದಾಗ ಅದನ್ನ ಶಲ್ಯ ಹಿಂಗಿಟ್ಟು ಬಂದ್ಬಿಟ್ಲಕ್ಕೆ.
ಅಂದ್ರೆ ಇವು ನಮಗ ಕೊಡ್ತಕ್ಕಂತ ಅವ್ರ ಅಂದ್ರ ಸಾವಿತ್ರಿಯಲ್ಲೇ ದೇವ್ರ ನಡ್ದೈತಿ, ನಿನ್ ಮದ್ವೆದ್ ನಡ್ದೈತಿ ಅಂತ ನಾ ಇದನ್ನ ಹೋದೆ. ಇದನ್ನ ಯಾರಾದ್ರೂ ನಮಗ್ ಮಾಡ್ಲಿಕ್ ಸಾಧ್ಯನಾ? ನಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳಾದ್ರೂ ಮಾಡ್ಬೋದಾ? ಅದಕ್ಕೆ ಇವ್ರು ಶಿಕ್ಷಣ ಇಲಾಖೆಯ ಈ ಕೊಡುಗೆಗಳು ಏನದಾವಲ್ಲ ಅವು ನಮಗೆ ಹೇಳ್ಕೊಳಿಕ್ಕೆ ಬಹಳಷ್ಟು ಅದಾವ. ಒಮ್ಮೆಂದೋ ಬಸ್ನಾಗ ಒಬ್ಬ ಭೇಟಿಯಾಗಿದ್ದ, ನೀವು ಮಳ್ಳೂರ್ ಮೇಡಮ್ ಅಲ್ರಿ ಅಂತ. ಅಂದ್ರೆ ಇನ್ನೊಂದು ಇನ್ನೊಂದು ಮುಖ. ಆಮೇಲೆ ಹಾ ಹೌದು ಅನ್ನಿ. ಯಾಕೆ ಅನ್ಸ್ಕೋತ ಅಂದೆ ಅಂದ್ರೆ ಅವ್ನು ಜುಟ್ಟ ಕಟ್ಟಿದ್ದ, ಗುಂಡ ಇದ್ದ. ಆಮೇಲೆ ಹೌದು ಅಂತಂದೆ. ಅಂದ್ರೆ ಮಕ್ಕೊಂಡಿದ್ ನಾನು ಬಸ್ನಾಗ, ಮಕ್ಕೊಂಡಾಗ ಅಷ್ಟು ಪಾಪ ವೇಟ್ ಮಾಡ್ಯಾನವ. ನಾ ಹಿಂದಿನ ಸ್ಟಾಪ ಇಳಿಬೇಕಾಗಿತ್ರಿ, ನೀವು ಮಕ್ಕೊಂಡಿದ್ರಿ, ನೀವ್ ಹೇಳುತನ ಅಂತ ವೇಟ್ ಮಾಡೀನಿ ಅಂದ. ಹೌದ್ ಖರೆ, ನೀ ಯಾರು ಅಂದೆ. ಶಿಶು ಯಾರ್ದ ನಿಮ್ ಕೈಯಾಗ ನಾಲ್ಕನೇ ಕಲ್ತೇನ್ರಿ ಮೇಡಮ್ ರೀ, ಹಾಡ ಹೇಳೇನ್ರಿ ನೀವು ಕಲ್ಸಿದ್ದ ಅಂದ. ಈ ಪ್ರಶಸ್ತಿ ಏನೈತ್ಲ ನನಗ ಮತ್ಯಾವ ಪ್ರಶಸ್ತಿಗಳು ಬೇಡ. ಇಂಥ ಅನೇಕ ಅನುಭವಗಳನ್ನ, ಆ ಮೌಲ್ಯಗಳನ್ನ ಅದು ನನಗೆ ನಾ ಆಕ್ಚುಲಿ ಅವ್ರಿಗೆ ಕಲಿಸ್ತೀನಿ ಅಂತಲ್ಲ, ಅವರಿಂದ ನಾನು ಭಾಳ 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 ಕಲ್ತೇನಿ. ಯಾವ್ದೋ ಒಂದ್ ಮ- ಅಂದ್ರೆ ಇವು ಅನೇಕ ನೆನಪುಗಳು, ಘಟನೆಗಳು ಭಾಳ ಹೋಗ್ತಾವ. ಆ ಅವ್ರದ ಸಿರೀಸ್ ಒಂದ್ ಬೇರೆ ಮಾಡೋಣ ಅಂತ. ಆ ನಿಮ್ಮ ಪ್ರಶ್ನೆ ಬಹಳ ನನ್ನ ಅನುಭವಗಳನ್ನ ಕೆದಕ್ತು. ಅತ್ಯುತ್ತಮ ಪ್ರಶ್ನೆ.